ಸುಮ್ಕಿರಜ್ಜ, ಕೆಂಬೇಡ ಒಂದ್ ಸಣನ. ಹ್ಞೂ, ಇಕ್ತೀನಿ. ಇನ್ನೇನಾತು, ಬೈಲಿಲ್ಲಿ ಒಂದಿಟ್ಟು ಮುಂದಕ್ಕೆ ಬಾ. ಹ್ಞೂ, ಬಾಯಿನ್ಗೆ ಅನ್ನು ಕಿರ್ನಾಲ್ಗಿಗೆ ಹಂಗೆ ಇಕ್ತೀನಿ.
ಅಮ್ಮ, ಕೆಮ್ಮಕ್ಕಾಗಲ್ಲ.
ಬಾ ಇಲ್ಲಿ, ಒಂದು ರೋಟ್ ಮುಂದಕ್ಕೆ ಬಾ. ಬಾ ಒಂದಿಟ್ಟು ಮುಂದಕ್ಕೆ ಬಂದು ಬಾಯ್ ತೆಗಿ, ಅನ್ನು. ಆ ಗಂಗೆ ಕಿರ್ನಾಲ್ಗಿಗೆ ಇಕ್ತೀನಿ ಒಂದಿಟ್ಟು. ಇನ್ನೊಂದಿಟ್ಟು, ಇನ್ನೊಂದಿಟ್ಟು ಬಾಯ್ ತೆಗಿ. ಹಂಗೆ ಒಂದಿಟ್ಟು ತಗ್ಲಿಲ್ಲ ಇನ್ನನ, ಇನ್ನೊಂದಿಟ್ಟು ಬಾಯ್ ತೆಗಿ.
ಅಬ್ಬ, ಅಬ್ಬ, ಅಬ್ಬ. ಏ, ಏ.
ಸುಮ್ಕಿರಜ್ಜ, ಏನೋ ಮಾಡ್ತಾರಮ್ಮಂಗಾಡ್ತೀಯಲ್ಲ ಅಜ್ಜ ಹಂಗೇನಿ. ಆಯ್, ನಾನು ಕೆಮ್ಮಾಸೆ ಆಗುತ್ತೆ, ನಿನ್ ಕೆಮ್ಮಾಸೆ ಆಗುತ್ತೆ. ಹ್ಞೂ, ಜೋರಾಗಿ ಒಂದಿಟ್ಟು ಕೆಮ್ಮೋದು ಇಲ್ಲ <laughs> ಅಂತ ಕೆಮ್ತಿ. ಕೆಮ್ಮು ಜೋರಾಗಿ ಒಂದಿಟ್ಟು ಕ್ಯಾಕ್ರಸ್ ಉಗುಳೋದು ಇಲ್ಲ. ಹ್ಞೂ, ನಿನ್ ಬಾಲು ಇದ್ರಂತ ಕಣಜ್ಜ. ತಗ್ಗಜ್ಜ ಬಾಯ ನಾವೇಗೆ ಅಲ್ಲಿ ಕಿರ್ನಾಲ್ಗೆ ಕಿರ್ನಾಲ್ಗೆನೆ ಆಗಿರೋದು ನೀ. ಹ್ಞೂ, ಸರಿ, ಮುಚ್ಕಟ್ಟ ಬಾಯ್ ತೆಗಿ. ಆ ಅನ್ನು ಒಂದಿಟ್ಟು ಆ ಕಿರ್ನಾಲ್ಗೆ ತಗ್ಲಿಲಿ.
ಏ, ಅದು ಖಾರ ಕಣೆ.
ಒಂದಿಟ್ಟು ಬಾಯ್ ತೆಗಿ, ಹಂಗೆ ಇಕ್ತೀನಿ. ಹಾಂ, ಹಂಗೆ ಹಂಗೆ ಬೊಗ್ಗು, ನೀರಂಥದ್ದೆಲ್ಲ, ಕೆಟ್ಟ ನೀರಂಥದ್ದೆಲ್ಲ ಸೋರ್ಲಿ ಒಂದು ಸಣ್ಣನ. ಒಂದು ಎರಡು ಮೂರು ಪಟ್ಟಿ ಕೆಮ್ಮತ್ತಿಗೆ ವಾಸಿ ಆಗುತ್ತೆ.
ಓ, ತಗ್ಲುತ್ತು ಬಿಡು, ತಗ್ಲುತ್ತು, ತಗ್ಲುತ್ತು. ಕಡಿ ತೆಗಿ, ತೆಗಿ, ತೆಗಿ.
ಅತ್ಲ ಬೊಗ್ಗಜ್ಜ ಒಂದು ಸಣ್ಣ, ಅತ್ಲ ಬೊಗ್ಗು, ಕೆಟ್ಟ ನೀರಂಥದ್ದೆಲ್ಲ ಸೋರ್ಲಿ. ಒಟ್ಟು ಕಿರ್ನಾಲ್ಗೆ ಇಕ್ಕೈದ್ನಿ, ಹಂಗೆ ತಗ್ಲೈತೆ. ಹಿಂಗೆ ಬಾಯ್ ತಕ್ಕೊಂಡು ಹಂಗೆ ಒಂದಿಟ್ಟು ಬೊಗ್ಗು, ಒಂದಿಟ್ಟೆಲ್ಲ ಕೆಟ್ಟ ನೀರಂಥದ್ದೆಲ್ಲ ಸೋರಿ ಸರಿ ಆಗುತ್ತೆ. ಅದು ಎಂತ ಕೆಮ್ಮಜ್ಜ ನಿಂದು? ಅಯ್ಯ ಅಂತ ಸಣ್ಣ ಹುಡುಗ ಕೆಮ್ಮಂಗೆ ಆಗುತ್ತೆ ಹಂಗೇನೆ. ಜೋರಾಗಿ ಒಂದು ಪಟ್ಟು ಕೆಮ್ಮಲಿಲ್ಲ. ಅದು ಅದ್ಲೆ ಅಂತದೆಲ್ಲ ಈಚಿಗೆ ಬಂದ್ರಿ ಕೆಮ್ಮು ರಪ್ಪನ ವಾಸಿ ಆಗುತ್ತೆ. ಹ್ಞೂ, ನೀನು ಅಂತ ಅಂತೀಯ, ಅದು ಬೋರದೆಲ್ಲ ಒಟ್ಟುನು. ಜೋರಾಗಿ ಕೆಮ್ಮು ಅಂದಿಟ್ಟು ಎಲ್ಲ ಬೋರ್ಲಿ, ಗಂಟ್ಲ ಉಳ್ದೆಲ್ಲ ಸಿಕ್ಕೊಂಡಿರೋದೆಲ್ಲ ನಾವು ಒಟ್ಟು ಅದ್ಲೆ ಅಂತ ಅದು. ನಿಂಗಜ್ಜಿ, ಏನೋ ಮಾಡ್ತೀರಾ ನೀನು ಅವಜ್ಜ? ಥಾ, ಏನು ಮಾಡನ್ ಲೋಸ್ಮಕ್ಕ, ಅವಜ್ಜ ಯಾಕೆ ರಾತ್ರಿ ಎಲ್ಲ ಕೆಮ್ಮನ್ ಕಣೆ, ಕೆವ್ಕು ಕೆವ್ಕು ಕೆವ್ಕುನು. ಹ್ಞೂ, ಒಣ ಕೆಮ್ಮಾಗಿ ಅಂತಾನೆ ಬರಂಗಿ, ಜೋರಾಗಿ ಕೆಮ್ಮಲ್ಲ ಏನಿಲ್ಲ, ಒಣ ಕೆಮ್ಮಂಗೆ ಆಗೈತಿ. ಅದಕ್ಕೆ ಕಿರ್ನಾಲ್ಗೆ ಆಗೈತೇನೋ ಅಂತ ಹೇಳಿ ಮೆಣಸುನು ಉಪ್ಪು ಎಲ್ಲ ರುಬ್ಬಿ ಅದಕ್ಕೆ ಇಕ್ತಾ ಇದ್ನಿ. ಒಂದು ರಾಗಿ ಕಡ್ಡಿ ತಾಂಡು ಹಂಗೆ ಇಕ್ತಿ. ಅದಕ್ಕೆ ಅತ್ಲ ಬಗ್ಗೆನ ವಜ್ಜ, ಒಟ್ಟು ಕೆಟ್ಟ ನೀರು ಅಂತದೆಲ್ಲ ಸೋರಿರಿ ರಪ್ಪನ ವಾಸಿ ಆಗುತ್ತೆ ಏನೋ ಕೆಮ್ಮು ಅಂತ ಹೇಳಿ ಕಿರ್ನಾಲ್ಗೆ ಆಗಿರ್ಬೇಕು ಅಂತ ಹೇಳಿ ಇಕ್ತಾ ಇದ್ನಿ. ಹಾಂ, ಹಂಗೆ ಕಿರ್ನಾಲ್ಗಿಗೆ. ಈ ಬಿಸ್ಲಿಗೆ ಹಂಗೆ ಹೇಳಮ್ಮ ಎಲ್ಲಾರ್ಗು ಎಂಥರ್ಗೂನು. ಯಪ್ಪ, ಬಿಸ್ಲಿಗೆ ಕೆಮ್ಮು, ನೆಗಡೆ, ಜ್ವರ ಅಂತಾರೆ. ಹ್ಞೂ, ಯಪ್ಪ, ಮಳೆ ಬಂದಿಲ್ಲ ನೋಡಿ, ಬಿಸಿಲು ಉರಿತೈತಲ್ಲ, ಬೋಲ್ ಬೋಲ್ ಕಾಯಿಲೆ ಮನ್ಸರಿಗೆ. ಹ್ಞೂ, ಏ ಕೆಮ್ಮು ದ್ರಾಪ್ನ ಹೋಗಲ್ಲ ಹಂಗೇನಿ. ಹ್ಞೂ, ರಾತ್ರಿ ಎಲ್ಲ ಕೆಮ್ತಾನವ ಅಜ್ಜ. ಹ್ಞೂ, ಹಂಗೇನಿ ಕೆವ್ಕು ಕೆವ್ಕು ಕೆವ್ಕುನು. ಅದಕ್ಕೆ ನಾನು ಈಗ ಎದ್ದೆದ್ದೆಸ್ಕೆಲೇನಿ ಇಕ್ಕಾನ ಅಂತ ಹೇಳಿ ಅದಕ್ಕೆ ರುಬ್ಬಿದ್ದೆ ಮೆಣಸುನು ಉಪ್ಪು ಯಾತತ ಹಾಕಿ. ಹ್ಞೂ, ಕಿರ್ನಾಲ್ಗಿಗೆಲ್ಲ ಮಾಡ್ತಾರಲ್ಲಮ್ಮ, ಹಂಗೆಲ್ಲನ ರುಬ್ಬಿದ್ದೆ ನುಣ್ಣಗೆ. ಅದಕ್ಕೆ ಒಂದು ಎರಡು ಮೂರು ಪಟ್ಟು ಇಕ್ಕೊಂಡ್ರೆ, ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಒಂದು ಎರಡು ಮೂರು ಪಟ್ಟು ಇಕ್ಕೊಂಡ್ರೆ ವಾಸಿ ಆಗುತ್ತೆ ಅಂತ ಅದಕ್ಕೆ ಇತ್ಲ ಕರ್ಕೊಂಬಂದು ಇಲ್ಲಿ ಮರದ ನೆರಳಾಕಿ ಇಲ್ಲಿ ಇಕ್ತಿದ್ದೆ.
ಸಾಕೇನೆ? ಆ, ಇನ್ನೊಂದು ಪಟ್ಟಿ ಇಕ್ತೀಯ?
ಇನ್ನೊಂದ್ ಎರಡು ಪಟ್ಟು ಇಕ್ಕ. ಹಿಂಗೆ ಇಕ್ಕೊಂಡು ಇಕ್ಕೊಂಡು ಬಾಯಿ ತಕೊಂಡ ಆ ಕಿರ್ನಾಲ್ಗೆಗೆ ತಗ್ಲ್ಬೇಕು. ಒಂದಿಟ್ ಬಾಯಿನೂ ತೆಗಿಯಲ್ಲ, ಬೋಲ್ ಸೂಕ್ಷ್ಮ ಕಣ್ಲಸ್ ಮಕ್ಕ ಇವ ಅಜ್ಜ. ಕೆಟ್ಟ ನೀರೆಲ್ಲ ಇಸಿಗೆ ಸೋರಿರಿ ರಪ್ಪನ ವಾಸಿ ಆಗುತ್ತೆ ಅಂತ ನಾವು ಏನಾನ ಮಾಡಕ್ ಹೋದ್ರೆ ಸುಮ್ಮನೆ ಕ್ಯಾಕೋ ಕ್ಯಾಕೋ ಕೆಂಪ್ ಕೆಂಪ್ಕೊಂಡು ಸುಮ್ಕಿರ್ತಾನೆ. ಬಾಯ್ಲಿ, ಇನ್ನೊಂದು ಎರಡು ಪುಟ್ಟ ಎರಡು ಮೂರು ಪಟ್ಟು ಇಕ್ತೀನಿ. ಬಾಯ್ಲಿ, ನಿನ್ ಬೋಜ್ಕಟ್ಟ ಬಾಯ್ ತೆಗಿಲ್ಲ, ನನ್ ಗಂಟ್ಲಕ್ ತುರುಕ್ಬಿಡ್ತೀನಿ ನೋಡ್ರಿ ರಾಗಿ ಕಡ್ಡಿ ತಾಂಡು. ಆನು ಆನು, ನೀ ತೆಗಿ ಬಾಯಿ ಹಂಗೆ. ತಗ್ಗಲ್ಲ, ಬೋಲ್ ಸೂಕ್ಷ್ಮ ನೀವು ಅಜ್ಜ. ತೆಗ್ಯಜ್ಜ, ಹಿಂಗೊಂದಿಟ್ಟು ಬಾಯಿ ತೆಗ್ಯಜ್ಜ. ಅದು ತಗ್ಲ್ಬೇಕು ಅಲ್ಲಿ ಕಿರ್ನಾಲ್ಗೆ ತಗ್ಲಿರೇನೆ ರಪ್ಪನ ವಾಸಿ ಆಗೋದು. ಏ, ಗಂಟ್ಲ ಕಡ್ಡಿ ಇಕ್ಕಿರಿ ಎಂತಾರ್ಗೂ ಏಪ ಒಂಥರ ಕಣ್ಣಂಗೆ ನೀರು ಬಂದಂಗೆ ಆಗ್ತಾವಂತಾಯಿ. ನೀನು ರಾಗಿ ಕಡ್ಡಿ ತಾಂಡು ಹಂಗೆ ಇಕ್ಕಿರಿ. ಮತ್ತೆ ಲೋಸ್ಮಕ್ಕ ನಿಂದೆ ಒಂದು ಕಾಯ್ತೆ. ಕಾಯಿಲ್ ವಾಸಿ ಆಗೋದು ಹೆಂಗೆ? ಕಾಯಿಲ್ ವಾಸಿ ಆಗೋದು ಹೆಂಗೆ ಹೇಳು? ಕ್ಯಾವ್ಕು ಕ್ಯಾವ್ಕು ಕೆಮ್ಕೊಂಡು ಮತ್ತೆ ರಾತ್ರಿ ಎಲ್ಲ ನನ್ನ ಮಿಂದಿದ್ದು ಬರಲ್ಲ. ಅದಕ್ಕೇನೆ ಏನಾನ ಒಂದು ಮಾಡಬೇಕು. ಮಾತ್ರೆ ಪತ್ರ ನುಂಗಜ್ಜ ಅಂದ್ರೆ ನುಂಗಲ್ಲ ಇವ ಅಜ್ಜ. ಅದಕ್ಕೆ ಮತ್ತಿ ಈಗ ಹಿಂಗೆ ಓಟು ಅರ್ಧ ಇಕ್ತಾ ಇದ್ನಿ. ಸುಮ್ಕಿರಿ, ಇನ್ನೊಂದಿಟ್ಟು ತೆಗಿ ಬಾಯಿ ಹಿಂಗೆ. ತೆಗಿಲಿ ಇನ್ನೊಂದಿಟ್ಟು ಬಾಯ. ಆ ಆ ಆ ಆ ಆ ಅನ್ನೋ. ಏಯ್, ಹೇಳತ್ತಾವ್. ಗಂಟ್ಲ ಕಂಡು ಇಕ್ಕಿರೆ ಕಣ್ಣ ನೀರು ಬಂದಂಗೆ ಆಗ್ತಾವ. ಹಂಗೇನೆ ಬಿಡು, ಸಾಕವು. ಈ ಬಿಸ್ಲಿಗೆ ಹತ್ಕೊಂಡು ಮೆಣಸು ಅದು ರುಬ್ಬಿ ಒಟ್ಟು ಈಟಾಗುತ್ತೆ. ಏ ಲಸ್ಮಕ್ಕ, ಕಿರ್ನಾಲ್ಗೆ ರಪ್ಪ ವಾಸಿ ಆಗುತ್ತೆ, ನಿನಗೆ ಗೊತ್ತಿಲ್ಲ, ಸುಮ್ಕಿರು. ಏಟ್ ಮಾತ್ರೆ ಟಾನಿಕ್ಕು ಏಟ್ ತಾಂಡ್ರು ಹೋಗಲ್ಲ, ಇಂಜೆಕ್ಷನ್ ಮಾಡಿಸ್ಕೊಂಡ್ರು. ಹಿಂಗೆ ಮೆಣಸು ಅದೆಲ್ಲ ರುಬ್ಬಿಕ್ಕ ರಪ್ನ ವಾಸಿ ಆಗುತ್ತೆ. ಕಿರ್ನಾಲ್ಗೆ ಆಗೈತಿ ಅಜ್ಜಿಗೆ. ಅದಕ್ಕೆ ಜೋರಾಗಿ ಕೆಮ್ಮೋದು ಇಲ್ಲ ಏನಿಲ್ಲ, ಗಂಟ್ಲಾಗೆ ಗೊರ್ ಗೊರ್ ಅಂತಾನೆ. ಅತ್ಲ ಬಗ್ಗಜ್ಜ, ಇನ್ನ ಸೋರ್ಲಿ ಒಟ್ಟು ಕೆಟ್ಟ ನೀರೆಲ್ಲನ. ಬಾಯ್ ತಕ್ಕಂಡು ಹಿಂಗ್ ಬಗ್ಗು. ಏನ್ ಲಸ್ಮಕಯ್ಯ, ಏನೋ ಮಾಡ್ತಾ ಐತೆ ನಿಂಗಜ್ಜಿ? ಏ, ಅಜ್ಜಿಗೆ ಕಿರ್ನಾಲ್ಗೆ ಆಗೈತಂತೆ, ಅದಕ್ಕೇನೆ ಮೆಣಸುನು ಅದನ್ನೆಲ್ಲನ ರುಬ್ಬಿ ಇಕ್ತಾ ಐತೆ. ಕಿರ್ನಾಲ್ಗೆ ಆದ್ರೆ ಯಾತಿಕ್ಕೈತೆ ತಾಯಿ? ಇನ್ಯಾತಿಕ್ಕನೆ ಕವಿತಮ್ಮ, ಮೆಣಸುನು ಉಪ್ಪು ಅದನ್ನೆಲ್ಲ ರುಬ್ಬಿ ನುಣ್ಣಗೆ ಇಕ್ಕೈದ್ನಿ ಗಂಟ್ಲಕ್ಕಿ. ರಾಗಿ ಕಡ್ಡಿ ತಾಂಡು, ರಾಗಿ ಕಡ್ಡಿಗೇನಿ ಈಗ ಹಿಂಗೆ ಹಿಂಗೆ ಸಣ್ಣದೊಂದು ರಾಗಿ ಕಡ್ಡಿ ತಾಂಡು ಹಿಂಗೆ ನಾ ಕಿರ್ನಾಲ್ಗೆ ಇರುತ್ತಲ್ಲ, ಅದಕ್ಕೆ ಹಿಂಗೆ ಮುಡ್ಸಿರಿ ರಪ್ಪುನ ಒಂದಿಟ್ಟು ಖಾರ ತಗ್ಲಿರಿ ವಾಸಿ ಆಗುತ್ತೆ ಅಂತ ಹೇಳಿ ಮೊದ್ಲೆಲ್ಲ ಇಕ್ಕರು ಕಿರ್ನಾಲ್ಗೆ ಅಂತ. ಅದಕ್ಕೆ ನಾನು ಇಕ್ಕಿದ್ದೀನಿ. ಹಿಂಗೆ ಹಿಂಗೆ ಒಂದಿಟ್ಟು ಅದಕ್ಕೆ ಖಾರ ತಗ್ಲಿಸಿ ಹಿಂಗೆ ಬಗ್ಗಿರಿ, ಕೆಟ್ಟ ನೀರಂತದೆಲ್ಲ ಸೋರುತ್ತಲ್ಲ, ಅವರ ಅಪ್ಪನ ವಾಸಿ ಆಗುತ್ತೆ ಕೆಮ್ಮು ಅಂತ. ನೋಡಮ್ಮ, ನಿಂಗಜ್ಜಿ ಎಲ್ಲನ ಕಂಡಿರತ್ ಎಲ್ಲ ಮಾಡುತ್ತಿ. ಈಗಿನವ್ರು ಎಲ್ಲ ಆಸ್ಪತ್ರೆಗೆ ಹೋಗ್ತಿರೋ, ಒಂದಿಟ್ಟು ನೆಗಡಿ ಕೆಮ್ಮು ಆಗಕ್ಕಿಲ್ಲನ ಆಸ್ಪತ್ರೆಗೆ ಹೋಗ್ತಾರೆ, ಮಾತ್ರೆ ಟಾನಿಕ್ ಅಂತ ತಕ್ಕಂತಾರೆ. ಏ, ಮೊದ್ಲನವ್ರು ಯಾರೂ ಕವಿತಮ್ಮ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ. ಈಗ ಹಿಂಗೆ ಓಟೋನು ಮೆಣಸು ಪಣಸು ರುಬ್ಬಿ ಈಗ ಹಿಂಗೆ ಕಿರ್ನಾಲ್ಗೆ ಇಕ್ಕಮದು, ಯಾತನ ಶುಂಠಿ ಕಾಪಿ ಕಾಸ್ಕೊಂಡ್ ಕುಡಿಯೋದು ಅದು ಮಾಡಾರು. ಈಗಿನವ್ರು ಒಂದೀಟು ಇದಾಗಕ್ಕಿಲ್ಲ. ಇದಕ್ಕೆ ಹೋಗ್ತಾರೆ ಬರೇ ಆಸ್ಪತ್ರೆಗೆ. ಮೊದ್ಲನವ್ರು ಯಾರು ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಶಾನಿ, ಈಗಿನವ್ರೇ ಆಸ್ಪತ್ರೆಗೆ ಹೋಗೋದು. ಏ, ನಮ್ಮ ಕೈಯಾಗ ಐತೆ ಕಾಯಿಲೆ ವಾಯ್ಸ್ ಮಾಡ್ಕೊಂಬದು. ಡಾಕ್ಟರ್ ತಕ ಹೋಗು, ಹೊಸ ಮಾತ್ರೆ ಅವು ಇವು ಕೊಡ್ತಾರೆ. ನಾವು ಮೊದ್ಲೆಲ್ಲ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಕಣ್ತಾಯಿ. ಏ, ಯಾತ್ಕನಾಗ್ಲಿ ಮನೆಯಾಗೆ ಯಾವನ ಒಂದು ಮಾಡ್ಕೊಂಡು ಸುಮ್ಮನೆ ಆಗ್ತಿದ್ವಿ.
ಈಗ ಹೋದ್ರೆ ಸಾವಿರ ಹೇಳ್ತಾರೆ. ಹೊಸ ಮಾತ್ರೆ ಕೊಡ್ತಾರೆ, ಹೊಸ ಟಾನಿಕ್ ಕೊಡ್ತಾರೆ. ಏ, ಹಂಗಂದ್ರು ರಪ್ಪನ ಕಾಯಿಲೆನೇ ವಾಸಿ ಆಗಲ್ಲ. ಮಾತ್ರೆ ಟಾನಿಕ್ ತಾಂಡಾಗ ಒಂದು ಚೆನ್ನಾಗಿರುತ್ತೆ ಅಷ್ಟೇನೆ. ನೋಡು, ಈ ಕಿರ್ನಾಲ್ಗೆ ಕೆಮ್ಮದು ಭಾಳ ಒಳ್ಳೇದು, ರಪ್ಪನ ವಾಸಿ ಆಗುತ್ತೆ. ಒಣ ಕೆಮ್ಮು, ಒಣ ಕೆಮ್ಮಂಗೆ ಕೆಮ್ತಾರಲ್ಲ, ಅದ್ರ ರಪ್ಪನ ವಾಸಿ ಆಗುತ್ತೆ. ಹೆಂಗ ನಿನ್ಗೆ ಒಟ್ಟು ತಿಳಿಯಕ್ಕೆ ಹಂಗ ಮಾಡಿ ಕೇಳತ್ತ. ಆಗಳ ಯಾಕ ರಂಗ ವಾಂತಿ ಮಾಡ್ಕೊಂಬತ್ತಿ? ಯಾಕೆ ಸೆನಕ್ಕಿಲ್ವಿ? ಏ, ಸೆನಕಾಯ್ತು, ವಾಂತಿ ಮಾಡ್ಕೊಂತಿಲ್ಲ. ಕಿರ್ನಾಲ್ಗೆ ಇಕ್ಕಿದ್ನಾ, ಅಕ್ಕಿ ಹಿಂಗ್ ಬಗ್ಗೈತೆ, ಅದ್ ಕೆಟ್ಟ ಕೆಟ್ಟ ನೀರೆಲ್ಲ ಸೋರ್ಲಿ ಅಂತ ಹೇಳಿ. ಕಿರ್ನಾಲ್ಗೆ ಆಗೈತೆ ಕಣೆ, ಅಜ್ಜ ಕೆಮ್ಮ ಐತೆ. ರಾತ್ರಿ ಎಲ್ಲ ಕ್ಯಾಕು ಕ್ಯಾಕು ಕೆಮ್ತಾನಂಗೆ ನಮ್ಮ ಅಜ್ಜ. ಅದಕ್ಕೆ ರಾತ್ರಿ ಒಂದು ಅಳ್ಳು ಉಪ್ಪು ಕೊಟ್ಟಿದ್ದೆ. ಉಪ್ಪು ಹಿಂಗೆ ಬಾಯಿಗೆ ಹಾಕ್ಯಂಡು ಮನೆ ಕೆಳಜ್ಜ ಅಂತ ಹೇಳಿ. ನಿಂಗಜ್ಜಿ, ಆ ಅಜ್ಜಗೊಂದಿಟ್ಟು ಕೆಮ್ಮು ನೆಗಡಿ ಆಗಕ್ಕಿಲ್ಲ. ಹೆಂಗ ಚೆನ್ನಾಗಿ ನೋಡ್ಕೊಂಬತ್ತಿ. ಅದೇನು ಮಾಡ್ಬೇಕು ಅದನ್ನ ಮಾಡ್ತಿರುತ್ತೆ. ತಿರ್ಗಜ್ಜ, ಇನ್ನೊಂದು ಪಟ್ಟು ಇಕ್ತೀನಿ, ಮೂರು ಪಟ್ಟು ಆಗುತ್ತೆ. ಇನ್ನೊಂದು ಪಟ್ಟು.
ಏ, ಸಾಕು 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 ಸಾಕು, ಗಂಟ್ಲೆಲ್ಲ ಉರಿತೈತಿ, ಸಾಕು ಸಾಕು.
ಏ, ಈ ಅಜ್ಜೊಬ್ಬ, ಇನ್ನೊಂದು ಪಟ್ಟು ಇಕ್ತೀನಿ ತಿರ್ಗಜ್ಜ, ಮೂರು ಪಟ್ಟು ಆಗುತ್ತೆ. ಏ, ನನ್ನ ಕೈಲಿ ವಾಸಿ ಆಗುತ್ತಾ, ನಿನ್ನ ಕೈಲಿ ವಾಸಿ ಆಗುತ್ತಾ? ನೋಡಿ ಈ ಅಜ್ಜನ್ನ. ರಾತ್ರಿ ಎಲ್ಲ ಕ್ಯಾವ್ಕು ಕ್ಯಾವ್ಕು ಕೆಮ್ಮದು. ಏನಿಲ್ಲ, ಸುಮ್ಮನೆ ಕೆಮ್ಕೊಂಡು ಮನಿಕೆ ಬಿಡ್ತೀಯ, ನಮಗೆ ನೋಡಕ್ಕಾಗಲ್ಲ ಹಂಗೇನಿ. ಏ, ಅದೊಂಥರ ಗಂಟೆಲ್ಲ ಉರ್ದಂಗಾಗುತ್ತೆ. ತಡಿ, ಇನ್ನೊಂದು ತಡಿ ಇಕ್ ಮಂತಿ. ಇಲ್ಲ, ಮೂರು ಪಟ್ಟು ಇಕ್ಕಿಸ್ಕೊಂಡ್ರೆ ರಪ್ಪನ ವಾಸಿ ಆಗುತ್ತೆ ಗೊರಮ್ಮ. ಏನಾಗಲ್ಲ, ಒಂದ್ ಸಣ್ಣ ಉರಿಬೇಕು. ಉರಿದ್ರೆ ಮತ್ತೆ ರಪ್ಪನ ವಾಸಿ ಆಗೋದು. ಕಿರ್ನಾಲ್ಗಿಗೆ ಖಾರ ತಗ್ಲಿಬೇಕು, ತಗ್ಲಿರೇನೆ ಮತ್ತೆ ಕೆಮ್ಮು ರಪ್ಪನ ವಾಸಿ ಆಗೋದು.
ಏ, ಸಾಕು ಕಣಮ್ಮ. ತಡಿ ತಡಿ ತಡಿ, ಇನ್ನ ಕೆಟ್ಟ ನೀರು ಸೋರ್ತಾ ಇದ್ದಾವೆ.
ನಾವು ಕೆಮ್ಮು ಪಮ್ಮು ಬಂದ್ರೆ ಒಂದು ಅಳ್ಳು ಉಪ್ಪು ಹಾಕ್ಯಂಬುದು ಬಾಯಿ ಹಾಕಿ ಅದು ಮಾಡ್ತೀವಿ. ಇವಾಗ ಏನಿಲ್ಲ. ಕೆಮ್ಮು ಕೆಮ್ಮು ಮನ್ಕೆ ಬಿಡ್ತಾನೆ. ಒಂದು ಅಳ್ಳು ಉಪ್ಪು ಹಾಕಿ ಬಿಟ್ರೆ ಸ್ಯಾನಿ ಕೆಮ್ಮು ಬಂದಾಗ ಕೆಮ್ಮು ಬರಲ್ಲ. ಏಯ್, ಬಿಸ್ಲಿಗೆ ಹಂಗೆ ಹೇಳಿ ಅಂತ ಯಾರಿಗೂ ನೆಗಡೆ ಕೆಮ್ಮು. ಹ್ಞೂ ಕಣ, ಅಲ್ಲೇನೆ ಗೌರಮ್ಮ, ಊರಾಗೆಲ್ಲ ಹಂಗೆ ಅಂತಾರೆ, ನೆಗಡೆ ಕೆಮ್ಮು ಅಂತಾರೆ. ಹಂಗೆ ಬಿಸಿಲು ಉರಿತೈತಿ. ಬಿಸ್ಲಿಗೆ ಅಂತ ಜನಗಳಿಗೆ ಕಾಯಿಲೆ ಯಪ್ಪ, ಬೋಲ್ ಕಾಯಿಲೆ ಹೇಳಂತ ಈ ಬಿಸ್ಲಿಗೆ. ಕೂಕಳ್ ಹುಡ್ಗೆ ಗೌರಮ್ಮ, ಲಸ್ಮಕ್ಕ, ಕವಿತಮ್ಮ, ಕೂಕಳ್ರಿ ಹೋಸಾರುನು ನಿಂತ್ಕೊಂಡೇ ಇದ್ದೀರ. ಏ, ಹೋಗ್ತೀವಿ ಹೇಳು. ನಾನು ಬೋತ್ ಕೈದ ನೀನೇನೋ ಮಾಡ್ತಿದ್ದಲ್ಲ, ನಾನು ಅದಕ್ಕೆ ನೋಡೋಣ ಅಂತ ಬಂದೆ, ಏನು ಮಾಡ್ತೀಯ ಅಂತ ಹೇಳಿ. ಏ, ಇನ್ನೇನು ಮಾಡೋಣಮ್ಮ? ಹೆಂಗ ನಾವು ಕೈಲಾದೊಟ್ಟ ಮಾಡ್ಕೋಬೇಕಲ್ಲ. ನಮ್ಮ ಕೈಯಾಗ ಏನಾಗುತ್ತೆ ಅದು ಮಾಡ್ಕೊಂಡ್ರೆ ತಾನೆ ಕಾಯಿಲೆ ವಾಸಿ ಆಗತ್ತೆ. ಅದಕ್ಕೆ ಮಾಡ್ತೀನಿ, ಅಜ್ಜಿಗೆ ಇಕ್ತಿದ್ದೆ. ನಮ್ಮ ಅಯ್ಯಪ್ಪನು ಹಂಗೆ ಕೆಮ್ಮುತ್ತೆ ಕಣ ನಿಂಗಜ್ಜಿ. ಕರ್ಕೊಂಬಾರ ಹುಡುಗಿ, ಒಂದಿಟ್ಟು ಇಕ್ತೀನಿ. ಈಕಿರಪ್ಪನ ಆಸೆ ಆಗುತ್ತೆ. ಸರಿ ಆಯ್ತು ಹೇಳು, ಕರ್ಕೊಂಬತ್ತೀನಿ ಹೋಗಿ. ಬಾರಪ್ಪ ಇಲ್ಲಿ, ನಿಂಗಜ್ಜಿ ಕಿರ್ನಾಲ್ಗೆ ಇಕ್ಕುತ್ತೆ ಅಂತ ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಿಂಗಜ್ಜಿ ಆ ಅಜ್ಜಿಗೆ ಕಿರ್ನಾಲ್ಗೆ ಆಗೈತೆ ಅಂತ ಹೇಳಿ ಮೆಣಸುನು ಉಪ್ಪು ರುಬ್ಬಿ ರಾಗಿ ಕಡ್ಡೆಗೆ ಇಕ್ಕುತ್ತಿ. ಹಿಂಗೆ ಮೊದಲ್ನವರು ಕೆಮ್ಮಾದಾಗ ಹಿಂಗೆ ಕಿರ್ನಾಲ್ಗೆ ಇಕ್ಕಿಸಿ ಹಿಂಗೆ ಬಗ್ಗಿರೆ ಕೆಟ್ಟ ನೀರೆಲ್ಲ ಸೋರಿರೆ ರಪ್ಪನ ಕೆಮ್ಮು ವಾಸಿ ಆಗುತ್ತೆ ಅಂತ ಹೇಳಿ ಮೊದಲ್ನವ್ರು ಹಿಂಗೆ ಕಿರ್ನಾಲ್ಗೆ ಅಂತ ಇಕ್ಸ್ಯಮರು. ನೀವು ಹಿಂಗೇನಾನ ಮಾಡಿದ್ರೆ ಕಮೆಂಟ್ ಮಾಡಿರಿ. ನಿಮ್ಗೇನಾನ ಇದೇನ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.